ಈ ಸಿದ್ದೇಶ್ವರ ವಿದ್ಯಾವರ್ಧಕ ಸಂಘ ಸಂಘದ ಋಣವನ್ನ, ಪದವಿ ಪೂರ್ವ ಕಾಲೇಜಿನ ಋಣವನ್ನ ನಾನು ಎಂದೂ ಮರೆಯಲಾರೆ. ಯಾಕಂದ್ರೆ ಇದು ಹಸಿದ ನನ್ನ ಹೊಟ್ಟೆಗೆ ಅನ್ನ ಹಾಕಿದೆ, ನಾನು ಎಂದೂ ಮರೆಯುವುದಿಲ್ಲ. ಆಮೇಲೆ ನಿಮಗೆ ಒಳ್ಳೆಯದಾಗಲಿ, ದೇವರು ನಿಮಗೆ ಕಲ್ಯಾಣ ಮಾಡಲಿ, ಭಗವಂತನ ಕೃಪೆ ನಿಮ್ಮ ಮೇಲೆ ಯಾವತ್ತೂ ಇರಲಿ ಅಂತ ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತೀನಿ. ಹತ್ತೊಂಬತ್ ನೂರ ಎಪ್ಪತ್ತೇಳರಲ್ಲಿ ಬಂದಿದ್ರು. ಹಾ ಒಟ್ಟಿಗೆ ಹೇಳ್ಬೇಕಾದ್ರೆ ನಾವೆಲ್ಲರೂ ಈಗೇನು ಐದಾರು ಜನ ಇದ್ದೀವಿ, ನಾವೆಲ್ಲ ಜಸ್ಟ್ ಫ್ರೆಶರ್ಸ್. ನಾವು ನಮಗೇನಂತ ಟೀಚಿಂಗ್ ಅನುಭವ ಇದ್ದಿದ್ದಿಲ್ಲ. ಹಾ ಆದ್ರೆ ಈಗ ಆರನೇ ತಾರೀಕಿಗೆ ಸ್ವಲ್ಪ ನೆನಪಿಸ್ತೀನಿ. ನಮ್ಮ ಜತ್ತಿಯವರು, ಮಾಲಿನ ಮನೆಯವರು, ಆಮೇಲೆ ಯಳವಾರ ಮಠ ಅವರು ನಮ್ಮ ಮನೆಗೆ ಫೋನ್ ಫೋನ್ ಮಾಡಿದ್ರು, ಮನೆಗೆಲ್ಲ. ಅವರಿಗೆ ನಾನು ಏಕವಚನದಲ್ಲಿ ಸಂಭವ ಅನ್ನೋದು ತಪ್ಪು ಅನಿಸ್ತೈತಿ, ಯಾಕಂದ್ರೆ ನೀವೆಲ್ಲ ನನ್ಕಿಂತ ಅಡಿಗೆ ತಪ್ಪು ಅನಿಸ್ತದೆ. ಆ ದೃಷ್ಟಿಯಿಂದ ನಾ ಆ ರೀತಿ ಬಳಸ್ತಾ ಇದೀನಿ ಶಬ್ದ, ಬೇರೆ ತಿಳ್ಕೊಬೇಡ್ರಿ. ಅವ್ರು ಹೇಳಿದ್ರು, ಸರ್ ನೀವು ಸನ್ಮಾನ ಇಟ್ಟಿವಿ ಅಂತಂದ್ರು. ನಾ ಸ್ವಲ್ಪ ಮೌನ ಅದೇ, ಏನು ಐವತ್ತು ಐವತ್ತು ವರ್ಷದಿಂದ ಅಂತಂದು ಗಪ್ಪ ಆದೆ. ಮತ್ತೆ ಇನ್ನೊಂದು ಹೇಳ್ರಿ, ಯಳವಾರ ಮಠ ಸರ್ಕಾರ ಕೊಟ್ಟು ನೋಡಿ ಅಂದ್ರು. ಅವ್ರು ಹೇಳಿದ್ರು, ಸರ್ ನಮ್ ಬ್ಯಾಚ್ ಮೇಲೆ ಹೋದಂತ ಗದಗಿನ ಸಿದ್ದರಾಮ ಸ್ವಾಮಿಗಳು ಬರ್ತಾರ್ರಿ ಅಂತಂದ್ರು. ನಾ ಅಂದೆ, ನಿಮ್ ಬ್ಯಾಚ್ ಮೇಲೆ ಅಷ್ಟೇ ಅಲ್ಲ, ಅವರು ನಿರಂತರವಾಗಿ ಹದಿನಾರು ಹದಿನೆಂಟು ವರ್ಷಗಳ ಕಾಲ ಈ ಸಿದ್ದೇಶ್ವರ ವಿದ್ಯಾವರ್ಧಕ ಸಂಘದೊಂದಿಗೆ ಸಂಪರ್ಕ ಹೊಂದಿದ್ರು, ಇದ್ರ ಚುಕ್ಕಾಣಿ ಹಿಡಿದಿದ್ರು ಅಂತ ಹೇಳಿದ್ದ. ಆಮೇಲೆ ನಿಮ್ಗೆ ಒಂದ್ ವಿಷಯ ಹೇಳೋದು ಅಂತಂದ್ರೆ, ಮತ್ತೊಂದು ವಾರ ಬಿಟ್ಟು ಮತ್ತೆ ಹನ್ನೆರಡು ಜನ ನಮ್ಮ ಮನೆಗೆ ಬಂದ್ರು. ಅದ್ರಲ್ಲಿ ಮಂಜುಳಾ ಕಲ್ಯಾಣ ಮಠವರು, ಅಣ್ಣಪ್ಪನವರವರು, ಆಮೇಲೆ ಗುರುಬಾಯಿ ಚೌಕಿಮಠ ಅವರು, ಆಮೇಲೆ ಮತ್ತೆ ಮೊದ್ಲಿನ ಟೀಮ್ ಎಲ್ಲ ಬಂತು. ಒಟ್ಟಿಗೆ ಒಂದು ಟೀಮ್ ಅದಿರ್ಕಂತ ಬಂದವರೆಲ್ಲ ನಮಸ್ಕಾರ ಮಾಡಕತ್ರು. ನಾನು ದಯವಿಟ್ಟು ನೀವು ಮಾಡ್ಬೇಡ್ರಿ, ನೀವು ನನಗಿಂತ ಅಡಿಗೆ ಕಾಣಿಸ್ತೀರಿ, ನಾ ಆಶೀರ್ವಾದ ಮಾಡೋದು ತಪ್ಪಾಗ್ತದ ಅಂತಂದಿನ. ಏ ಇಲ್ಲ ಸರ್ ಅಂತಂದವ್ರು. ಅಂದ್ರೆ ಒಟ್ಟಿಗೆ ಹೇಳೋದಂತಂದ್ರ ನಮಗ ನೇರವಾಗಿ ಟೆಂತ್ ಕ್ಲಾಸಿಗೆ ಪೀರಿಯಡ್ ಇದ್ದಿದ್ದಿಲ್ಲ. ನಮ್ ದಿವಂಗತ ಜಂಬಗಿ ಸರ್ ಮತ್ತು ನಮ್ಮ ಬ- ದಿವಂಗತ ಬಳಗತಿ ಮೇಡಮ್ ಅವರಿಗೆ ನಮ್ಮಿಬ್ಬರಿಗೂ ಮೊದಲೇ ಪೀರಿಯಡ್ ಹಾಕ್ತಿದ್ರು ಅವ್ರು. ಯಾಕಂದ್ರೆ ನಾವು ಅರೆಕಾಲಿಕ ಉಪನ್ಯಾಸಕರಾಗಿದ್ವಿ, ನಾವು ಪೂರ್ಣ ಪ್ರಮಾಣದಲ್ಲಿ ನಮಗ ಉದ್ಯೋಗ ಇದ್ದಿದ್ದಿಲ್ಲ. ಹೀಗಾಗಿ ನಾವು ಹೆಚ್ಚು ಖಾಲಿ ಇರ್ತಿದ್ವಿ, ನಮಗ ಹೆಚ್ಚು ಅಬ್ಸೆಂಟ್ ಪೀರಿಯಡ್ ಹಾಕ್ತಿದ್ರು. ಹೀಗಾಗಿ ಮೊದಲೇ ಪೀರಿಯಡ್ ನಾ ಟೆಂತ್ ಹೋಗ್ತಿದ್ದೆ, ಮೇಡಮ್ ಅವ್ರು ಟೆಂತ್ ವೀಕ್ ಹೋಗ್ತಿದ್ರು. ಅಂದ್ರೆ ಯಾವಾಗ ಶಿಕ್ಷಕರ ನಿವೃತ್ತಿ ಇದ್ದಾಗ, ಎಲ್ಲ ಸಾರಿ ರಜೆ ಮೇಲೆ ಇದ್ದಾಗ, ಆ ದಿನ ಮೂರು ಅಥವಾ ನಾಲ್ಕು ಜನ ಶಿಕ್ಷಕ ನಿವೃತ್ತಿ ಇವರು ರಜೆ ಮೇಲೆ ಇರೋರು. ಆದ್ರ ಮೂರ್ ನಾಲ್ಕು ಮಂದಿ ಅಂದ್ರೆ ಒಬ್ರಿಗೆ ಐದು ಪೀರಿಯಡ್ ಹಿಡಿದ್ರು ನಾ ಇಪ್ಪತ್ತು ಪೀರಿಯಡ್ ಅರೇಂಜ್ಮೆಂಟ್ ಆಗತ್ತೆ ದಿನ. ಹೀಗಾಗಿ ನಾವು ಬೀಳ್ತಿದ್ವು. ಅವಾಗ ನಾ ಏನ್ ಮಾಡಿದೆ, ದಿನ ಹೋಗಿ ಕ್ಲಾಸ್ನಾಗ ನೀವು ಸುಮ್ಕೊಂಡ್ರೆ ಸುಮ್ಕೊಂಡ್ರೆ ಇನ್ನೂ ಚಂದಲ್ಲ, ಹುಷ್ ಪೀರಿಯಡ್ ಯಾವಾಗ ಹುಷ್ ಹುಷ್ ಪೀರಿಯಡ್ ಆಗ್ಬಾರ್ದು. ಹುಷ್ ಹುಷ್ ಪೀರಿಯಡ್ ಆತಂದ್ರೆ ನಾವು ಫೇಲ್ ಆಗ್ತೀವಿ. ಅದಕ್ಕೆ ನಾ ಏನ್ ಮಾಡಿದೆ, ಲೈಬ್ರರಿಗೆ ಹೋಗಿ ಒಂದು ಏಟ್ ಟು ಟೆಂತ್ ಬರ್ತಕ್ಕಂತ ಒಂದು ಗ್ರಾಮ್ ಗ್ರಾಮರ್ ಪುಸ್ತಕ ತಗೊಂಡೆ. ನಿಮಗೂ ಒಂದು ನೋಟ್ಬುಕ್ ಮಾಡಿ ಅಂತ ಹೇಳಿ, ನಿಮಗೆ ನಿಮಗಂದ್ರೆ ಅಂದಿನ ಇಂದಿನ ನೀವು ಅಂದಿನ ವಿದ್ಯಾರ್ಥಿಗಳು.
ಹೇಳಿದೆ. ಆವಾಗ ನೀವು ನಿಮಗೆ ಹೇಳ್ತಿದ್ದೆ ನಾ active voice, passive voice, remove to to, ಆಮೇಲೆ ಯೂಸ್ ಆಫ್ ಪ್ರಿಪೋಸಿಷನ್ಸ್ ಇವನ್ನೆಲ್ಲ ಹೇಳ್ತಿದ್ದೆ. ಹಾ ಆಮೇಲೆ ನಿಮ್ ಬಗ್ಗೆ ಹೇಳೋದಾದ್ರೆ ನೀವು ಕ್ಲಾಸ್ನಲ್ಲಿ ಬಹಳ ಅಟೆಂಟಿವ್ ಇರ್ತಿದ್ರಿ. ಯಾವಾಗ ಹುಡುಗರು ಅಟೆಂಟಿವ್ ಇರ್ತಾವಂತಂದ್ರ ಯಾವಾಗ ನಮ್ಮ ಬೋಧನೆ ಪರಿಣಾಮಕಾರಿ ಆಗಿರ್ತದ ಅವಾಗ ಅವ್ರು ಅವ್ರು ಅಟೆಂಟಿವ್ ಇರ್ತಾರೆ. ಇಲ್ಲಿಕಂದ್ರೆ ಅದು ಗಲಾಟೆಮಯ ಪೀರಿಯಡ್ ಆಗ್ತದೆ. ನಮ್ಮ ಸಿದ್ಧತೆ ಚಲೋ ಬೇಕು ಯಾವಾಗಲೂ. ಬಹುಶಃ ಆ ಒಂದು ಸಿದ್ಧತೆ ಇರೋದ್ರಿಂದ ನೀವೆಲ್ಲರೂ ನಮಗೆ ಇವತ್ತು ಕರೆದು ಸನ್ಮಾನ ಮಾಡ್ತೀರೇನೋ ಅಂತ ನನಗೆ ಅನಿಸ್ತದೆ ನಿಜವಾಗಿ ಹೇಳ್ಬೇಕಾದ್ರೆ. ಆಮೇಲೆ ಈ ಶಾಲೆಗೆ ಬಂದಾಗ ನಾನು ಕೇವಲ ಇಪ್ಪತ್ತ್ ಮೂರು ವರ್ಷದ ಹುಡುಗ. ಅವಾಗ ಆ ಒಂದು ವಿಶೇಷ ಹೇಳೋದಂದ್ರ ಈಗಿದ್ದಂತ ನಮ್ಮ ಗೌರವ ಕಾರ್ಯದರ್ಶಿಗಳಾದಂತ ಇವ್ರ ತಂದೆಯವರಾದಂತ ದಿವಂಗತ ಜಿ ಪಿ ರೇವಡ್ಗಾರ್ ಅವರು ಆಡಳಿತ ಮಂಡಳಿ ಇದ್ರು. ಆಮೇಲೆ ನಮ್ಮ ದಿವಂಗತ ವೀರಣ್ಣ ಕೊಲ್ಲಾರವರು, ಸಿ ಎಸ್ ನಗರವರು, ಹಿಂಗೆಲ್ಲ ಇದ್ರು ಅವ್ರ ಆಡಳಿತ ಮಂಡಳಿಯಲ್ಲಿ. ಒಂದು ಕಾಕತಾಳೀಯ ಏನೋ ಎಂಬಂತೆ ನಾನು ರಿಟೈರ್ ಆಗೋದ್ನಾಗ ನಿವೃತ್ತಿ ಹೊಂದುವಾಗ ಜಿ ಪಿ ರೇವಡ್ಗಾರ್ ಅವರ ಸುಪುತ್ರರಾದಂತಹ ಬಿ ಸಿ ರೇವಡ್ಗಾರ್ ಅವರು ಗೌರವ ಕಾರ್ಯದರ್ಶಿ ಆಗಿದ್ರು. ಅವಾಗ ಹದಿನಾರು ವರ್ಷದಿಂದ ಅವರೇ ಇದ್ರು, ಈಗಲೂ ಅದಾರ ಅಂತ ನಾ ಇನ್ವಿಟೇಷನ್ ಕಾರ್ಡ್ ನೋಡಿ ನೋಡಿದೆ. ಅಂದ್ರೆ ಇದು ಕಾಕತಾಳಿ ಜಸ್ಟ್. ಇನ್ನೊಂದು ಸಂಗತಿ ಹೇಳೋದಾದ್ರೆ ಈ ಸಿದ್ದೇಶ್ವರ ವಿದ್ಯಾವರ್ಧಕ ಸಂಘ ಸಂಘದ ಋಣವನ್ನ, ಪದವಿ ಪೂರ್ವ ಕಾಲೇಜಿನ ಋಣವನ್ನ ನಾನು ಎಂದೂ ಮರೆಯಲಾರೆ. ಯಾಕಂದ್ರೆ ಇದು ಹಸಿದ ನನ್ನ ಹೊಟ್ಟೆಗೆ ಅನ್ನ ಹಾಕಿದೆ, ನಾನು ಎಂದೂ ಮರೆಯುವುದಿಲ್ಲ. ಆಮೇಲೆ ನಿಮಗೆ ಒಳ್ಳೆಯದಾಗ್ಲಿ, ದೇವರು ನಿಮಗೆ ಕಲ್ಯಾಣ ಮಾಡಲಿ, ಭಗವಂತನ ಕೃಪೆ ನಿಮ್ಮ ಮೇಲೆ ಯಾವತ್ತೂ ಇರಲಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ನಮ್ಮಲ್ಲಿರುವ ಅಜ್ಞಾನಕ್ಕೊಂದು ಹೊಸ ಜ್ಞಾನೋದಯ ತಂದ ವಿದ್ಯಾಲಯ. ತಪ್ಪನ್ನು ತಿದ್ದಿ ಬುದ್ಧಿ ಹೇಳುತ್ತಾ ನಮ್ಮ ತಂದೆ ತಾಯಿಯಂತೆ ಕಾಣೋ ದೇವಾಲಯ. ಬಾಳಿಗೂ ಒಂದು ಅರ್ಥ ನೀಡುತ್ತಾ ದಾರಿ ದೀಪಾನ ಬೆಳಗೋ ಈ ವಿದ್ಯಾಲಯ. ಜೀವಕ್ಕೆ ಜೀವ ನೀಡೋ ಬಂಧುತ್ವ, ಇಲ್ಲಿ ಸ್ನೇಹಕ್ಕೆ ಸೈ ಅನ್ನೋ ಸ್ನೇಹಾಲಯ. ನನ್ನಾನೆಯ ಜ್ಞಾಪಕ ಎಂದೆಂದು ಮರೆಯಾಗದು, ನನ್ನಿಂದ ದೂರ.
ಗುರುವಿಗೆ ಶಿರವ ಬಾಗಿ ನಮಿಸುವೆ. ನಿಮ್ಮ ಘನತೆಯ ಜಗಕ್ಕೆ ಸಾರುವೆ, ನಿಮ್ಮ ಕೀರ್ತಿಯ ಬೆಳಗುವೆ. ವಿದ್ಯೆ ಕಲಿಸಿದ ನಮ್ಮ ಗುರುವಿಗೆ.